ವಿಜಯ ಕರ್ನಾಟಕ ಈಗ ರಜತ ಸಂಭ್ರಮದ ಖುಷಿಯಲ್ಲಿದೆ. ಪ್ರತಿ ಹೆಜ್ಜೆಯಲ್ಲೂ ಕೂಡ ಓದುಗರಿಗೆ ಏನು ಅವಶ್ಯಕತೆ ಇದೆ, ಓದುಗರ ಮೇಲೆ ನಮಗಿರುವಂತಹ ಜವಾಬ್ದಾರಿ ಏನು, ಅದರ ಜೊತೆ ಜೊತೆಗೆ ಎಲೆಮರೆ ಕಾಯಿಯಂತಿರುವಂತಹ ಪ್ರತಿ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಗೌರವಿಸುವಂತಹ ಕೆಲಸ ನಮ್ಮ ವಿಜಯ ಕರ್ನಾಟಕ ಪ್ರತಿ ಕ್ಷೇತ್ರದಲ್ಲಿಯೂ ಕೂಡ ಮಾಡ್ತಾ ಇದೆ. ಆ ಕ್ಷಣಕ್ಕೆ ಈ ದಿನ ಭಾಗಿಯಾಗ್ತಾ ಇರೋದು ನಮ್ಮ ಕರ್ನಾಟಕದ ಹೆಮ್ಮೆ, ಉತ್ತರ ಕರ್ನಾಟಕದ ಸಾಧಕರಾಗಿರುವಂತಹ ಗಜೇಂದ್ರಗಡ ಎಪಿಎಂಸಿಯ ಬುದ್ಧಿವಂತ ಯಶಸ್ವಿ ವಾಣಿಜ್ಯೋದ್ಯಮಿ ಬಸವರಾಜ ಕಳಕಪ್ಪ ಪುರ್ತಗೇರಿ ಅವರು ತೋರಿಸಿಕೊಟ್ಟಿದ್ದಾರೆ. ಅವರ ಜೀವನದ ಯಶೋಗಾಥೆ ಹಲವಾರು ಜನರಿಗೆ ಸ್ಫೂರ್ತಿಯ ಸೆಲೆಯಾಗಿದೆ. ಮಾದರಿ ಉದ್ಯಮಿ ಹೇಗಿರಬೇಕು ಅನ್ನೋದಕ್ಕೆ ಉದಾಹರಣೆ ಶ್ರೀ ಬಸವರಾಜ ಕಳಕಪ್ಪ ಪುರ್ತಗೇರಿಯವರು.
ಸಾಧನೆ ಹಿಂದೆ ಸತತ ಪರಿಶ್ರಮ ಅಡಗಿದೆ. ಜಗಜ್ಯೋತಿ ಬಸವೇಶ್ವರ ಉಪ ಮಾರುಕಟ್ಟೆ ಎಪಿಎಂಸಿ ಗಣ್ಯ ವರ್ತಕ ಬಸವರಾಜ್ ಪುರ್ತಿಗೇರಿ ಅವರಿಗೆ ವಿಕ ಅಚೀವರ್ಸ್ ಆಫ್ ಕರ್ನಾಟಕ ರಾಜ್ಯ ಪುರಸ್ಕಾರ ಪಡೆದಿರುವುದು ಗಜೇಂದ್ರಗಡ ಖ್ಯಾತಿ ಜತೆಗೆ ಜಿಲ್ಲೆಯ ಕೀರ್ತಿ ಹೆಚ್ಚಿಸಿದೆ ಎಂದು ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷೆ ಮಹಿಳಾ ಮಂಜುಳಾ ರೇವಡಿ ಹೇಳಿದರು. ಪಟ್ಟಣದಲ್ಲಿ ಭಾನುವಾರ ಸಂಜೆ ಕದಳಿ ಮಹಿಳಾ ವೇದಿಕೆ ವತಿಯಿಂದ ಆಯೋಜಿಸಿದ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಕಳೆದ ವರ್ಷ ಜಿಲ್ಲಾ ವಾಣಿಜ್ಯೋದ್ಯಮಿಗಳ ಸಂಘದಿಂದ ಶ್ರೇಷ್ಠ ವರ್ತಕ ಪ್ರಶಸ್ತಿ ಪಡೆದಿರುವ ಪುರ್ತಿಗೇರಿ ಬಸಣ್ಣ ಅವರು 4 ದಶಕದಿಂದ ಸತತ ಪರಿಶ್ರಮ, ರೈತರು, ಗ್ರಾಹಕರ ಜೊತೆ ಪ್ರೀತಿ, ಕಳಕಳಿ, ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ವಿಜಯ ಕರ್ನಾಟಕ ಪ್ರತಿಷ್ಠಿತ ಪ್ರಶಸ್ತಿಗೆ ಪಡೆದಿರುವುದು ಎಲ್ಲ ಜನತೆಗೆ ಸಂತೋಷ ತಂದಿದೆ, ಕೋಟೆನಾಡಿನ ಕೀರ್ತಿ ಹೆಚ್ಚಿಸಿದೆ ಎಂದರು.
ಇದು ನಮ್ಮ ಕನ್ನಡದ ಹೆಮ್ಮೆಯ ಓದುಗರ ನಂಬರ್ 1 ನೆಚ್ಚಿನ ದಿನಪತ್ರಿಕೆ ವಿಜಯ ಕರ್ನಾಟಕ ಆಯೋಜನೆ ಮಾಡಿರುವಂತಹ ಅಚೀವರ್ಸ್ ಆಫ್ ಕರ್ನಾಟಕ ಉತ್ತರ ಕರ್ನಾಟಕ ಆವೃತ್ತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ವಿಜಯ ಕರ್ನಾಟಕ ಈಗ ರಜತ ಸಂಭ್ರಮದ ಖುಷಿಯಲ್ಲಿದೆ. ಪ್ರತಿ ಹೆಜ್ಜೆಯಲ್ಲೂ ಕೂಡ ಓದುಗರಿಗೆ ಏನು ಅವಶ್ಯಕತೆ ಇದೆ, ಓದುಗರ ಮೇಲೆ ನಮಗಿರುವಂತಹ ಜವಾಬ್ದಾರಿ ಏನು, ಅದರ ಜೊತೆ ಜೊತೆಗೆ ಎಲೆಮರೆ ಕಾಯಿಯಂತಿರುವಂತಹ ಪ್ರತಿ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಗೌರವಿಸುವಂತಹ ಕೆಲಸ ನಮ್ಮ ವಿಜಯ ಕರ್ನಾಟಕ ಪ್ರತಿ ಕ್ಷೇತ್ರದಲ್ಲಿಯೂ ಕೂಡ ಮಾಡ್ತಾ ಇದೆ. ಆ ಕ್ಷಣಕ್ಕೆ ಈ ದಿನ ಭಾಗಿಯಾಗ್ತಾ ಇರೋದು ನಮ್ಮ ಕರ್ನಾಟಕದ ಹೆಮ್ಮೆ, ಉತ್ತರ ಕರ್ನಾಟಕದ ಸಾಧಕರಾಗಿರುವಂತಹ ನೀವೆಲ್ಲರೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ಕೋರ್ತಾ ಇದೀಗ ನೇರವಾಗಿ ಅತಿಥಿಗಳನ್ನು ವೇದಿಕೆಗೆ ಆಹ್ವಾನಿಸುವಂತಹ ಸಮಯ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಕರ್ಯ ಅಭಿವೃದ್ಧಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ MB Patil ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. ಅವರ ಜೊತೆ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ NS Bosaraju ಅವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ವಿಜಯ ಕರ್ನಾಟಕದ ಮಾನ್ಯ ಸಂಪಾದಕರಾಗಿರುವಂತಹ ಸನ್ಮಾನ್ಯ ಶ್ರೀ ಸುದರ್ಶನ ಚನ್ನಂಗಿಹಳ್ಳಿ ಅವರು.
ಇದೀಗ ನೇರವಾಗಿ ವಿಕೆ ಅಚೀವರ್ಸ್ ಆಫ್ ಕರ್ನಾಟಕ ಉತ್ತರ ಕರ್ನಾಟಕ ಆವೃತ್ತಿಗೆ ಅಧಿಕೃತ ಚಾಲನೆಯನ್ನ ನೀಡುವಂತಹ ಸಮಯ. ಹಾಗಾಗಿ ನಮ್ಮ ಅತಿಥಿ ಅಭ್ಯಾಗತರು ದೀಪ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ದೀಪ ಬೆಳಗುವುದರ ಮೂಲಕ ವಿಕೆ ಅಚೀವರ್ಸ್ ಆಫ್ ಕರ್ನಾಟಕ ಉತ್ತರ ಕರ್ನಾಟಕದ ಆವೃತ್ತಿಗೆ ಅಧಿಕೃತ ಚಾಲನೆಯನ್ನು ನೀಡಿದಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನು ಈ ಮೂಲಕ ಸಮರ್ಪಿಸ್ತಾ ಇದ್ದೀವಿ. Thank you so much. ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವಿಜಯ ಕರ್ನಾಟಕ ಇದರ ಮಾನ್ಯ ಸಂಪಾದಕರಾಗಿರುವಂತಹ ಸನ್ಮಾನ್ಯ ಶ್ರೀ ಸುದರ್ಶನ್ ಚೆನ್ನಂಗಿಹಳ್ಳಿಯವರನ್ನ.
ಎಲ್ರಿಗೂ ನಮಸ್ಕಾರ. ವಿಜಯ ಕರ್ನಾಟಕದ ಪರವಾಗಿ, ಟೈಮ್ಸ್ ಗ್ರೂಪ್ ಬಳಗದ ಪರವಾಗಿ ಎಲ್ಲರನ್ನೂ ಪ್ರೀತಿಯಿಂದ ಮತ್ತೊಮ್ಮೆ ಸ್ವಾಗತಿಸ್ತೇನೆ. 25 ವರ್ಷಗಳ ಈ ಸುದೀರ್ಘ ಜರ್ನಿಯಲ್ಲಿ ಜನರು ತೋರಿಸಿದ ಪ್ರೀತಿ ನಿಜಕ್ಕೂ ಅದಕ್ಕೆ ಹೇಳಲಿಕ್ಕೆ ಪದಗಳೇ ಇಲ್ಲ. ಉತ್ತರ ಕರ್ನಾಟಕ ಭಾಗದ ಸಾಧಕರಿದ್ದೀರಿ, ಮೊದಲಿಗೆ ನಿಮಗೆಲ್ಲರೂ ಕೂಡ ಅಭಿನಂದನೆ. ಈ ಸಾಧನೆ ಒಂದೆರಡು ವರ್ಷದಲ್ಲಿ ಆಗಿದ್ದಲ್ಲ, ಹತ್ತು ಹಲವು ವರ್ಷಗಳ ಕಾಲ ನಿರಂತರ ಪ್ರಯತ್ನದಿಂದ ಸಾಧನೆ. ಇವತ್ತು ಸನ್ಮಾನಿತರಾಗ್ತಾ ಇರುವಂಥ ಪ್ರತಿಯೊಬ್ಬರ ಜೀವನ ಚರಿತ್ರೆ ಬರೆದ್ರೆ ಒಂದೊಂದು ದೊಡ್ಡ ದೊಡ್ಡ ಸಂಪುಟವನ್ನು ಮಾಡ್ಬೋದು. ಯಾಕೆಂದರೆ ಅಷ್ಟು ಒಬ್ಬ ವೈದ್ಯರಿರ್ಬೋದು, ಒಬ್ಬ ಇಂಜಿನಿಯರ್ ಇರ್ಬೋದು, ಒಬ್ಬ ರೈತ ಇರ್ಬೋದು, ಒಬ್ಬ ಸಮಾಜ ಸೇವಕ ಇರ್ಬೋದು, ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋ ನಿರಂತರವಾಗಿ ಅವರ ಸೇವೆ ಹತ್ತಾರು ವರ್ಷಗಳ, 30-40 ವರ್ಷಗಳ ಸೇವೆಯನ್ನು ಮಾಡಿರ್ತಾರೆ. ಅವರೊಬ್ಬರೇ ಸೇವೆ ಅಷ್ಟೇ ಅಲ್ಲ, ಇಡೀ ಕುಟುಂಬ ವರ್ಗ ಅವರ ಜೊತೆ ನಿಂತಿರುತ್ತೆ. ನಿಮ್ಮನ್ನು ನೋಡಿ ಮತ್ತೊಬ್ಬರು ಪ್ರೇರಣೆಯನ್ನು ಪಡೀಲಿ ಅನ್ನೋ ಒಂದು ಆಶೆ ಇಟ್ಕೊಂಡು ವಿಜಯ ಕರ್ನಾಟಕ ನಾವು ಅಚೀವರ್ಸ್ ಆಫ್ ಕರ್ನಾಟಕ ಅನ್ನೋ ಕಾರ್ಯಕ್ರಮ ನಡೆಸ್ಕೊಂಡು ಅವ್ರಿಗೆ ಗೌರವಿಸುವ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪ್ರತಿಯೊಬ್ಬರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ವಿಜಯ ಕರ್ನಾಟಕದ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಆಗಮಿಸಿದಂತಹ ಎಲ್ಲ ಗಣ್ಯರನ್ನ ಹಾಗೂ ನೆರೆದಿರುವಂತಹ ಎಲ್ಲ ಸಾಧಕರನ್ನ, ಕುಟುಂಬಸ್ಥರನ್ನ ಪ್ರೀತಿಯಿಂದ ಸ್ವಾಗತಿಸಿದಂತಹ ಮಾನ್ಯ ಸಂಪಾದಕರಿಗೆ ಚಪ್ಪಾಳೆಯೊಂದಿಗೆ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಸಾಧಕರಿಗೆ ಉತ್ತರ ಕರ್ನಾಟಕದ ಸಾಧಕರೇ ಇವತ್ತು ಗೌರವಿಸ್ತಾ ಇರೋದು ವಿಜಯ ಕರ್ನಾಟಕಕ್ಕೆ ಮತ್ತಷ್ಟು ಖುಷಿಯನ್ನು ಕೊಡ್ತಾ ಇದೆ.
ಇದೀಗ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡೋರು ಪ್ರಸ್ತುತ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ MB Patil ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಬೇಕು.
ನಮ್ಮೆಲ್ಲರ ಹೆಮ್ಮೆಯ ಕನ್ನಡ ದಿನಪತ್ರಿಕೆಯಾದಂಥ ವಿಜಯ ಕರ್ನಾಟಕದ ವತಿಯಿಂದ ಇಂದು ಅಚೀವರ್ಸ್ ಆಫ್ ಕರ್ನಾಟಕ, ಕರ್ನಾಟಕದಲ್ಲಿರುವ ಎಲ್ಲ ಸಾಧನೆಯನ್ನು ಕೈಗೊಂಡ ಸಾಧಕರಿಗೆ ಗೌರವಿಸುವಂಥದ್ದು ಮತ್ತು ಅವಾರ್ಡ್ ಕೊಡುವಂಥ ಈ ಒಂದು ಕಾರ್ಯಕ್ರಮ. 25 ವರ್ಷ ಸುದೀರ್ಘವಾದಂಥ ಪಯಣದಲ್ಲಿ ಇವತ್ತು ವಿಜಯ ಕರ್ನಾಟಕ ಜನರ ಸಮಸ್ಯೆಗಳ ಬಗ್ಗೆ ಅವ್ರು ಮಾತನಾಡುವಾಗ ಹೇಳಿದರು, ನಾವು ಸೂಪರ್ ಸ್ಟಾರ್ ಯಾರಿಗಂತೀವಿ ಅಂದರೆ ರೈತರಿಗೂ ಕೂಡ ಸೂಪರ್ ಸ್ಟಾರ್ ಅಂತೀವಿ ಅಂತೇಳಿ ಒಂದು ಸೂಪರ್ ಸ್ಟಾರ್ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಶ್ಲಾಘನೀಯ ಕೆಲಸ ಇದು. ಪ್ರಮುಖವಾಗಿ ಕೃಷಿ, ಶಿಕ್ಷಣ, ಆರೋಗ್ಯ, ಉದ್ಯೋಗ ಈ ಕಡೆ ಇವತ್ತು ದಿವಸ ಹೆಚ್ಚಿನ ಒಂದು ಒಲವನ್ನು ಇವತ್ತಿನ ದಿವಸ ಆ ಕೆಲಸವನ್ನು ವಿಜಯ ಕರ್ನಾಟಕದವರು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ ಸಹ ನಾನು ಭಾಳ ಸಂತೋಷದಿಂದ ಇವತ್ತಿನ ದಿವಸ ಹೇಳಲಿಕ್ಕೆ ಬಯಸ್ತೇನೆ. ಜಾಸ್ತಿ ಸಮಯ ತಗೊಳ್ಳೋಕ್ಕೆ ಹೋಗೋದಿಲ್ಲ. ಮತ್ತೊಮ್ಮೆ ವಿಜಯ ಕರ್ನಾಟಕದವ್ರಿಗೆ, ಪತ್ರಿಕೆಗೆ ಇವತ್ತಿನ ದಿವಸ ಎಲ್ಲ ಅದರ ಮ್ಯಾನೇಜ್ಮೆಂಟು, ಸಿಬ್ಬಂದಿ ವರ್ಗದವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ನಿಮ್ಮದು ಕೂಡ ಒಂದು ಜವಾಬ್ದಾರಿ ಇದೆ. ನಿಮ್ಮಂತೆ ಇನ್ನುಳಿದವ್ರನ್ನೂ ಕೂಡ ನಿಮ್ಮ ಹಾಗೆ ಇವತ್ತೊಂದು ದಿವಸ ಪ್ರೇರಣೆ ಕೊಟ್ಟು ಅವ್ರನ್ನೂ ಕೂಡ ಬೆಳೆಸುವಂಥ ಜವಾಬ್ದಾರಿ ತಮ್ಮದಾಗಿದೆ ಅನ್ನೋ ಒಂದು ಮಾತನ್ನ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
MB Patil ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಮರ್ಪಿಸಬೇಕು ಅಂತ ತಿಳಿಸ್ತಾ ಇದ್ದೀನಿ. ಇದೀಗ ನಮ್ಮ ಸಂಪಾದಕರಾಗಿರುವ ಸುದರ್ಶನ್ ಚೆನ್ನಂಗಿಹಳ್ಳಿಯವರು ಸಚಿವರನ್ನ ಒಂದು ನೆನಪಿನ ಕಾಣಿಕೆ ನೀಡೋದ್ರ ಮೂಲಕ ಗೌರವಿಸಬೇಕು ಅಂತ ಮೊದಲಿಗೆ ವಿನಂತಿಸ್ತಾ ಇದ್ದೀವಿ. ಅತ್ಯುತ್ತಮ ಮಾರ್ಗದರ್ಶನ, ನೈಪುಣ್ಯತೆ, ಅಚಲ ನಿರ್ಧಾರ, ಗುರಿ ಗೆಲ್ಲುವ ವಿಶ್ವಾಸಗಳೇ ಬದುಕಿನ ಏಳಿಗೆಗೆ ದಾರಿ ಅನ್ನೋದನ್ನ ಗಜೇಂದ್ರಗಡ ಎಪಿಎಂಸಿಯ ಬುದ್ಧಿವಂತ ಯಶಸ್ವಿ ವಾಣಿಜ್ಯೋದ್ಯಮಿ ಬಸವರಾಜ ಕಳಕಪ್ಪ ಪುರ್ತಗೇರಿ ಅವರು ತೋರಿಸಿಕೊಟ್ಟಿದ್ದಾರೆ. ಅವರ ಜೀವನದ ಯಶೋಗಾಥೆ ಹಲವಾರು ಜನರಿಗೆ ಸ್ಫೂರ್ತಿಯ ಸೆಲೆಯಾಗಿದೆ. ಮಾದರಿ ಉದ್ಯಮಿ ಹೇಗಿರಬೇಕು ಅನ್ನೋದಕ್ಕೆ ಉದಾಹರಣೆ ಶ್ರೀ ಬಸವರಾಜ ಕಳಕಪ್ಪ ಪುರ್ತಗೇರಿಯವರು. ಎಲ್ಲರ ಅಚ್ಚುಮೆಚ್ಚಿನ ವಾಣಿಜ್ಯೋದ್ಯಮಿ ಆಗಲು ಅವರು ಪಟ್ಟಂತಹ ಶ್ರಮ, ಸತತ ಪ್ರಯತ್ನ ನಡೆಸಿದ ಪ್ರತಿಫಲವಾಗಿ ಇಂದು ಗಜೇಂದ್ರಗಡದ ಗಣ್ಯ ವರ್ತಕರಾಗಿ ಹೊರಹೊಮ್ಮಿದ್ದಾರೆ. ಮತ್ತೊಮ್ಮೆ ಚಪ್ಪಾಳೆ ಶ್ರೀ ಬಸವರಾಜ ಕಳಕಪ್ಪ ಪುರ್ತಗೇರಿ ಅವರಿಗೆ.
ಮುಂದಿನ ಅಚೀವರ್ಸ್ ಆಫ್ ಕರ್ನಾಟಕ.
ಇನ್ನು ಸನ್ಮಾನ ಸ್ವೀಕರಿಸಿದ ಬಸವರಾಜ್ ಪುರ್ತಿಗೇರಿ, ವಾಣಿಜ್ಯೋದ್ಯಮಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಿರೇಮನಿ, ಕಸಾಪ ತಾಲೂಕಾ ಅಧ್ಯಕ್ಷ ಅಮರೇಶ್ ಗಾಣಿಗೇರ, ಮಲ್ಲಯ್ಯ ಹಿರೇಮಠ, ಬಸವರಾಜ್ ಕೊಟಗಿ, ಕಳಕಯ್ಯ ಸಾಲಿಮಠ ಮಾತನಾಡಿದರು. ಶಿವಕುಮಾರ್ ಕೋರದಾನಮಠ, ಚಂಬಣ್ಣ ಚೌಡಿ, ಡಾಕ್ಟರ್ ಶರಣು ಗಾಣಿಗೇರ, ಗುರುಬಸಯ್ಯ ಸೂಗರೆಯನಮಠ, ರಾಜಣ್ಣ ಹಿರೇಮಠ, ಮುತ್ತಪ್ಪ ಮೆಣಸಿನಕಾಯಿ, ನಾಗಯ್ಯ ಗೊಂಗರಶೆಟ್ಟಿಮಠ, ಶಿವಯ್ಯ ಚಕಡಿಮಠ, ವೀರಯ್ಯ ಕಲ್ಮಂಗಿಮಠ, ಪ್ರಭು ಹಿರೇಮಠ, ಅಮರೇಶ್ ಗೊಂಗಿರ್ಶೆಟ್ಟಿಮಠ, ವೀರೇಶ್ ಗೌರಿಮಠ, ವೀರೇಶ್ ರಾಜೂರ್, ಶೇಖಪ್ಪ ಚೋಳಿನ್, ರವಿ ಮ್ಯಾಗೇರಿ, ಬಸವರಾಜ್ ಅಕ್ಕಿ, ಶೇಖಪ್ಪ ಡೊಮ್ಮನವರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮಸ್ಕರಿಸುತ್ತಾ, ಇಂದು ಕೈದಾಳ ವೇದಿಕೆ ಅಧ್ಯಕ್ಷರಾದಂಥ ಮಂಜುಳಾ ಕರಿಯೋಡಿ ಅವರು ಹಾಗೂ ಉಪಾಧ್ಯಕ್ಷರಾದ ವಿದ್ಯಾಕ ಬಂಡಿಯವರು ಹಾಗೂ ಅವರ ಆಡಳಿತ ಮಂಡಳಿಯ ಎಲ್ಲ ಸರ್ವ ಸದಸ್ಯರು ಬಂದು ಇವತ್ತು ನನ್ನ ಮನೆಗೆ, ಬಡವನ ಮನೆಗೆ ಭಾಗ್ಯಲಕ್ಷ್ಮಿಯವರಂತೆ ಬಂದು ಇವತ್ತು ನನಗೆ ಸನ್ಮಾನ ಮಾಡಿ ಪೂರೈಸಿದ್ದಕ್ಕಾಗಿ ನನ್ನಂಥ ಪುಣ್ಯವಂತ ಯಾರೂ ಇಲ್ಲ ಅಂತ ನಾನು ತಿಳ್ಕೊಂಡು ಭಾವಿಸಿದ್ದೇನೆ. ಇವತ್ತು ಮಹಾಲಕ್ಷ್ಮಿಯರೇ ನಮ್ಮ ಮನೆಗೆ ಬಂದು ಆಶೀರ್ವದಿಸಿದ್ದಾರೆ. ಅಲ್ಲ, ದೇವತೆಗಳೇ ಬಂದು ಇವತ್ತು ಆಶೀರ್ವದಿಸಿದಷ್ಟು ನನಗೆ ಸಂತೋಷ ಆಗಿದೆ ಎಂದು ನಾನು ಅವರಲ್ಲಿ, ನನಗೆ ಇದೇ ರೀತಿ ಅವರ ಸಹಾಯ ಸಹಕಾರ ಇರಲಿ. ನಮ್ಮ ಅಕ್ಕ ತಂಗಿಯರಂತೆ ನಾನು ನೋಡಿಕೊಂಡಾಗ ಅವರು ತಮ್ಮನಂತೆ ಅಣ್ಣನಂತೆ ನೋಡಿಕೊಂಡು ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುತ್ತಾ ಇರುತ್ತಾರೆ ಎಂದು ನಾನು ನಂಬಿಕೊಂಡು ಅವರಲ್ಲಿ ವಿನಂತಿಪೂರ್ವಕವಾಗಿ ನಮಸ್ಕರಿಸುತ್ತೇನೆ.